ಹಾಯ್ ಗಾಯ್ಸ್, ನಮಸ್ತೆ, welcome back to my channel. Time ಇವಾಗ 11:45 ಆಗಿದೆ. ಪಾಪು ಮಲ್ಕೊಂಡಿದ್ದಾನೆ. ತಿಂಡಿ ತಿಂದುಬಿಟ್ಟು 10:30ಗೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾನೆ ಮತ್ತೆ. ಇವನು ಪ್ಯೂರ್ ನಿದ್ದೆ ಮಾಡೋದೇ ಕಡಿಮೆ. ಒಂದು ಸ್ವಲ್ಪ ಸೌಂಡ್ ಆದರೂ ಎದ್ಬಿಡ್ತಾನೆ. ಅವಾಗವಾಗ ಅವಾಗವಾಗ ಸುಮ್ಮನೆ ತೂಗ್ತಾನೇ ಇರಬೇಕು. ಈಗ 10:30ಗೆ ಮಲಗಿದ್ದಾನೆ. ಮಾಡಿದ್ರೆ 1:30, 2 ಗಂಟೆ ಟೈಮ್ ಸೈಲೆಂಟಾಗಿದ್ದರೆ ಒಂದು 2 ಅವರ್ಸ್ ನಿದ್ದೆ ಮಾಡ್ತಾನೆ. ಅಷ್ಟರಲ್ಲಿ ನಾನಿವತ್ತು ರಾಘವೇಂದ್ರ ಸ್ವಾಮಿದು ಗೆಟಪ್ ಹಾಕ್ಬಿಟ್ಟು ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅಂತ ಅವ್ನು ಮಲಗಿರೋ ಟೈಮಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಗಂಧ, ರುದ್ರಾಕ್ಷಿ ಸರ ಮತ್ತು ಕೇಸರಿದು ಟವೆಲ್ಲು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡಿಸ್ಕೊಂಡಿದ್ದಾನೆ. ಮಾಡಿಸ್ಕೋಬೇಕಾದ್ರೆ ಆರಾಮಾಗಿ ಮಾಡಿಸ್ಕೊಳ್ತಾನೆ. ಆದರೆ ತಗೊಂಡೋಗಿ ಅಲ್ಲಿ ಕೂರಿಸ್ದಾಗ ಮಾತ್ರ ಕ್ವಾಟ್ಲೆ ಕೊಡ್ತಾನೆ. ಅಷ್ಟಿಷ್ಟು ಕ್ವಾಟ್ಲೆ ಕೊಡಲ್ಲ ಹಂಗೆ ಅವನು. ಏನು ಅಲ್ಲಿ ಅವನಿಗೆ ಏನೋ ಗೊತ್ತಿಲ್ಲ, ತಲೆಗೇನಾದರೂ ಹಾಕೋದು ಅಂದರೆ ಆಗಲ್ಲ, ತಲೆ ಮುಟ್ಟಿದ್ರೆ ಆಗಲ್ಲ, ತೆಗೆದು ತೆಗೆದು ಬಿಸಾಕ್ತಿರ್ತಾನೆ. ಅಲ್ಲಿ ರುದ್ರಾಕ್ಷಿ ಸರ ಹಾಕ್ತಾಯಿದ್ದೀನಿ, ಅಲ್ಲಿ ಅದನ್ನು ತೆಗೆದು ತೆಗೆದು ಬಿಸಾಕ್ತಾನೆ. ತಲೆ ಮೇಲೆ ವೆಯ್ಲ್ ಹಾಕ್ತಾಯಿದ್ದೀನಿ, ಬೀಳಿಸ್ಬಾರ್ದು ಅಂತ ತಲೆ ಕ್ಲಿಪ್ ಹಾಕಿದ್ದೀನಿ, ಕ್ಲಿಪ್ ಹಾಕಿದ್ರೂ ತೆಗೆದು ತೆಗೆದು ಬಿಸಾಕ್ತಿದ್ದಾನೆ. ಅದನ್ನು ತೆಗೆದ್ಬಿಟ್ಟಾಗ ಸ್ವಲ್ಪ ಆರಾಮಾದ. ಕೈಗೊಂದು ಗಂಟೆ ಕೊಟ್ಟೆ, ಅದೊಂಚೂರು ಅವನ್ನ ಸುಮ್ಮನಿರಿಸ್ತು.
ಮಾಮಿ ಮಾಡಪ್ಪ, ಮಾಮಿ ಮಾಡು. ಮಾಮಿ ಕಾಪಾಡಪ್ಪ ರಾಘವೇಂದ್ರ. ಚಪ್ಪಾಳೆ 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 ಚಪ್ಪಾಳೆ. ಸ್ವಾಮಿ ರಾಘವೇಂದ್ರ ಕಾಪಾಡಪ್ಪ.
ಏಯ್.
ಪಾಪು ಇಲ್ಲಿ ನೋಡಿಲಿ, ನಗಲ್ವಾ? ನೀವು ನಗಾಡಿ, ನಾನು ನಗ.
ಮಧ್ಯಾಹ್ನ ಊಟಕ್ಕೆ ಅವನಿಗೆ ರಾಗಿ ಸರಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಒಂದು ದಿನ ಬಿಟ್ಟು ದಿನ 3 ಟೈಮಲ್ಲಿ ಯಾವುದಾದ್ರೂ ಒಂದು ಟೈಮ್ ರಾಗಿ ಸರಿ ಕೊಡ್ತೀನಿ. ರಾಗಿ ಸರಿ ಅನ್ನೋದಕ್ಕಿಂತ ರಾಗಿ ಗಂಜಿನೇ ಅದು. ರಾಗಿ ಹಿಟ್ಟಿಗೆ ನಾನು ಸ್ವಲ್ಪ ಬಾದಾಮಿನ ಪೌಡ್ರ್ ಮಾಡಿ ಇಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕೊಡ್ತೀನಿ ಅವನಿಗೆ.
Hi guys, welcome back. Punarva ಆಟ ಆಡ್ತಾ ಇದ್ದಾನೆ. ನಾನು ಅಷ್ಟರಲ್ಲಿ ವಿಡಿಯೋ ಸ್ವಲ್ಪ ಎಡಿಟ್ ಮಾಡ್ಕೊಳ್ಳೋಣ ಅಂತ ಈ ಕಡೆ ಬಂದಿದ್ದೀನಿ. ಅವನ ಮುಂದೆ ಕೂತ್ಕೊಂಡು ನಾನು ಮೊಬೈಲ್ ಯೂಸ್ ಮಾಡಲ್ಲ. ವೀಡಿಯೋಸ್, ಫೋಟೋಸ್ ತೊಗೋತೀನಿ, ಆದರೆ ಅವನಿಗೆ ಮೊಬೈಲ್ ತೋರಿಸೋದು ಅಥವಾ ಅವನ ಕೈಗೆ ಮೊಬೈಲ್ ಕೊಡೋದು, ಅವನ ಮುಂದೆ ಕೂತ್ಕೊಂಡು ಮೊಬೈಲ್ ಯೂಸ್ ಮಾಡೋದು, ಇದು ಯಾವುದೂ ನಾನು ಮಾಡಲ್ಲ. ನನಗಿನ್ನ ಮೊಬೈಲ್ ಅಭ್ಯಾಸ ನಾನು ಮಾಡಿಲ್ಲ. ಹಾಗಾಗಿ ಸೈಡಿಗೆ ಬಂದು ವಿಡಿಯೋ ಎಡಿಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಮುಂಚೆ ನಗರದಲ್ಲಿ ಬಾಡಿಗೆ ಮನೇಲಿದ್ವಿ. ಅಲ್ಲಿ ಲಾಲಿ ಕಟ್ಟೋದಕ್ಕೆ ಅಂತ ಏನೂ ಇರಲಿಲ್ಲ. ಹಂಗೆ ಅದಕ್ಕೋಸ್ಕರ ಅಂತ ನಾನು ನನಗೆ ಎಲೆಕ್ಟ್ರಿಕ್ ಸ್ವಿಂಗ್ ತೊಗೊಂಡೆ. ಇವಾಗ ಅಲ್ಲಿ ಮನೆ ಖಾಲಿ ಮಾಡ್ಕೊಬಂದ್ವಿ. ಅದಾದಮೇಲೆ ಸುಮ್ಮನೆ ವೇಸ್ಟಾಗಿ ಬಿದ್ದಿದೆ ಇದು. ಸುಮ್ಮನೆ ದುಡ್ಡು ದಂಡ ಮಾಡಿದ್ನಲ್ಲಪ್ಪ ಅಂತ ಅನ್ಸುತ್ತೆ ಇವಾಗ. ಸಂಜೆ ಮಲಗಿದ್ದ, 4 ಗಂಟೆಗೆಲ್ಲ ಮಲ್ಕೊಂಡು 5:30 6 ಗಂಟೆಗೆ ಎದ್ದೇಳ್ತಾನೆ. ಮಲಗಿದ್ದು ಎದ್ದ. ಇವಾಗ ಅವನಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕು.
ಹೋಗಕ್ಕೆ ಅವನ ಹತ್ರ ಅಪ್ರೂವಲ್ ತಗೊಂಡಿದ್ದಾರೆ. ಅವಳು ಮುಚ್ಚಿಟ್ಟಿರೋ ರಹಸ್ಯನ ಕಂಡಿಡಿದು ಅದನ್ನ ಗೌತಮ್ ಹತ್ರ ಹೇಳಿದ್ರೆ ಅವರಿಬ್ಬರನ್ನು ಈಸಿಯಾಗಿ ಸಪ್ರೇಟ್ ಮಾಡ್ಬೋದು.
ಏನು ಮಾಡಿದೆ? ಎತ್ಕೋ ರಿಮೋಟ್, ಎತ್ಕೋ ಅಲ್ಲಿ ಪಪ್ಪು.
ಆದ್ರೆ ನಂಗೊಂದು ಡೌಟ್, ಅದಕ್ಕೆ ವೆರಿ ಸಿಂಪಲ್ ಅನ್ನು. ಎಲ್ಲಾನು ನಂಬಿಕೆ ಅನ್ನೋ ಪಿಲ್ಲರ್ ಮೇಲೆ ನಿಂತಿದೆ. ಈಗ ನಾವು ಆ ಪಿಲ್ಲರ್ನ ತೆರವಾಕಿದ್ರೆ ಸಂಬಂಧ ಅನ್ನೋ ಫ್ಲೈಓವರ್ ಕುಸ್ತು ಬಿದ್ದೋಗತ್ತೆ.
ರಿಮೋಟ್ ಎತ್ಕೊಪ್ಪ.
ಅದಾಗಿದ್ ನೆಕ್ಸ್ಟ್ ಸೆಕೆಂಡೇ ಇಷ್ಟು ದಿನ ಗೌತಮ್ ಕಣ್ಣಲ್ಲಿ ಹೀರೋಯಿನ್ ಆಗಿರೋ ಭೂಮಿಕಾ
ರಿಮೋಟ್ ಎಲ್ಲಿ? ಎಲ್ಲಿ ಬಿಸಾಕ್ತೆ? ಹಾಂ, ಎತ್ಕೊಲ್ಲಿ, ಎತ್ಕೋ ರಿಮೋಟ್ ಎತ್ಕೋ.
ಆಗ್ಬಿಡ್ತಾರೆ.
ಬಗ್ಗು ಕೆಳಗೆ.
ಅಷ್ಟಾದ್ರೆ ಸಾಕು, ಸ್ಟೋರಿನೇ ಚೇಂಜ್ ಆಗ್ಬಿಡುತ್ತೆ. ಇನ್ಯಾಕ್ ತಡ?
ಕಚ್ಚು ಕಚ್ಚು ಇರುವೆ, ಕಚ್ಚು ಇರುವೆ ಅವನ್ನ. ಕಚ್ಚುತ್ತೆ ಹೋಗು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹೊಟ್ಟೋಯ್ತು.
Thank you.